ಅಂತಂದರೆ ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಗಂಗಾವತಿಗೂ ನನಗೂ ನಂಟು ಹೆಂಗಂತಂದರೆ, ನನಗೆ ಏನೂ ಅವಾರ್ಡ್ ಬಂದಿದ್ದಿಲ್ಲ ಕೃಷಿ ಒಳಗೆ. ನಾನು ಕೃಷಿ ಕಾಲೇಜು, ಕೃಷಿ ಇಲಾಖೆಯಲ್ಲಿ ಐತಿ ಶಿವ ಗಂಗಾವತಿಯಲ್ಲಿದೆ. ನನ್ನ ಅವಾರ್ಡ್ ಬರಲಿಲ್ಲದೆ ನಾನು ಬಂದು ಇವತ್ತು ಅಲ್ಲಿ ಮಾತಾಡಿದ ಅವಕಾಶ ಸಿಕ್ಕಿತ್ತು. ಆದರೆ ಇವತ್ತು ಎಲ್ಲ ತಗೊಂಡು ಬಂದು ಇವತ್ತು ಇಂಥ ದೊಡ್ಡ ವೇದಿಕೆಯಲ್ಲಿ ಅವಕಾಶ ನನಗೆ ಮಾಡಿಕೊಟ್ಟದಕ್ಕೆ, ನನಗೆ ಸನ್ಮಾನ ಮಾಡಿದ ಸನ್ಮಾನ ಮಾಡೋದಕ್ಕೆ ನಿಮಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಅಚಾನಕ್ ಬಂದೆ. ಇದು ದೇವಾನಂದ ಸ್ವಾಮೀಜಿಗಳು ಹಾಗೂ ವಕೀಲರಾದ ನಾಗರಾಜ್ ಗುತ್ತೇದಾರ್ ಅವರು ನಮ್ಮ ಮನೆಗೆ ಬಂದಿದ್ದರು. ನಾನು ಹಾಗಾಗಿ ಅವರು ಆಶ್ರಮಕ್ಕೆ ಬಂದಿದ್ದೆ. ನಾನು ಅವರು ಪವಾಡ ಪುರುಷರು ಅಂತೇಳಿ ನಾನು ಒಂದು ವರ್ಷದಿಂದ ಭೇಟಿಯಾಗಿದ್ದೆ. ನನಗೆ ಅವಕಾಶಗಳು ಸತ ಸಖತ್ತು ಸಿಕ್ಕಿದ್ವು. ಹಾಗಾಗಿ ಅವರು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಆ ಹೊತ್ತಿನಲ್ಲಿ ನಮ್ಮ ಡಾಕ್ಟರ್ ಸಾಹೇಬರು ಮತ್ತು ಅವರು ಶಿವಪ್ಪ ಅವರು ಬಂದು, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರ್ರಿ, ಕೂತ್ಕೊಳ್ರಿ, ನಮ್ಮ ನಮ್ಮ ಬಂದದ್ದು ದೊಡ್ಡ ಹೆಮ್ಮೆ ವಿಷಯ, ಹೋಗಬೇಡಿ ಅಂದರು. ನಮ್ಮ ಅದಕ್ಕಾಗಿ ಬಂದೆ, ಅವಕಾಶ ಸಿಕ್ತು. ಆದರೆ ಒಂದೇ ನಿಮಿಷದಲ್ಲಿ ನಾನು ಹೇಳ್ತೇನೆ, ನಾನು ಇಷ್ಟು ಅವಾರ್ಡ್ ತಗೊಳ್ಳೋಕ್ಕೆ ಕಾರಣ ಏನು ಅಂದರೆ, ನನ್ನ ಜೀವನದ ಸ್ಥಿತಿಯಲ್ಲಿ ಭಾರಿ ಒಂದು ಕಷ್ಟಕ್ಕೆ ಹೋದವನು ಇವತ್ತು ಇಪ್ಪತ್ತು ದೇಶದ ಹೆಸರು ಮಾಡ್ತೀನಿ. ಹದಿನೆಂಟು ಇಪ್ಪತ್ತೈದು ಅವಾರ್ಡ್ಗಳನ್ನು ತಗೊಂಡಿದ್ದೇನೆ, ಮೂರು ಬಿರುದುಗಳನ್ನು ತಗೊಂಡಿದ್ದೇನೆ. ಇವತ್ತು ಯಾರು ಸೇರಿದ್ರು ಭಾರತ ಇತಿಹಾಸದಲ್ಲಿ ಮೊದಲು Kuvempu university Shivamogga, Kuvempu university Mysuru, ಕೃಷಿ university Mangaluru, B S C agri ಹುಬ್ಳಿ ಕಾಲೇಜಿಗೆ ಸೇರೈತಿ. ನಾನು ಮತ್ತೆ ಇಡೀ ನಾಲ್ಕು ಜಿಲ್ಲೆಗೆ ನಾಲ್ಕು ಜಿಲ್ಲೆದಲ್ಲಿ ಪಾಠ ಮಾಡ್ತಾ ಇದ್ದೇನೆ. ಇವತ್ತೇನಂದರೆ, ನಾನು ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಮನೆಯಿಂದ ಹೊರಗೆ ಬರುವಂಥ ಪರಿಸ್ಥಿತಿ ಬಂತು. ನಾನು ಮನೆಗೆ ಬಂದು ಮನೆ ಕಟ್ಟಲಿಕ್ಕೆ ಹೋದೆ. ಮನೆ ಕಟ್ಟಿಬಿಟ್ಟು ಬ್ಯಾಂಕ್ ಲೋನ್ ಅಂದ್ಕೊಂಡು ಮೋಸ ಮಾಡಿಬಿಟ್ರು, ಕೊಡಲಿಲ್ಲ ಬ್ಯಾಂಕ್ನಲ್ಲಿ. ಆ ನಂತರ ಬಡ್ಡಿ ಸಾಲ ತಂದು ಮನೆ ಕಟ್ಟಿಬಿಟ್ಟೆ. ಒಂದು ಮೂರು ಲಕ್ಷ ಸಾಲ ಆಯ್ತು. ಅವಾಗ ಕೈ ಮುಗಿದು ಮ್ಯಾನೇಜರ್ ಕೇಳಿಕೊಂಡು ಸಾಲ ಕೊಡಲಿಲ್ಲ. ನಾನು ಸಡನ್ಲಿ ಬಂದೆ. ಆಮೇಲೆ ಮತ್ತೆ ತಿರ್ಗಾ ಅರಿಶಿನ, ಶುಂಠಿ, ಗೋಲ್ಡ್, ನಮ್ಮ ಮನೆಯಲ್ಲ ಬಂಗಾರ ರೇಟ್ ಹಾಕಿದೆ. ಶುಂಠಿ ಅರಿಶಿನದಾಗ ಲಾಸ್ ಆಗುತ್ತೆ, ಅಲ್ಲೊಂದು ಮೂರು ಲಕ್ಷ ಲಾಸ್ ಆಗಿದೆ. ಜೋಳದ ವ್ಯಾಪಾರಕ್ಕೆ ಹೋದೆ, ಅಲ್ಲಿ ಲಾಸ್ ಆದೆ. ಪ್ರತಿಯೊಂದರಲ್ಲೂ ಲಾಸ್ ಆಗಿದ್ದ ಹತ್ತು ಲಕ್ಷ ಸಾಲ ಆಯ್ತು. ಬಡ್ಡಿ ಸೇರಿ ಹದಿನೈದು ಲಕ್ಷ ಸಾಲ ಆಯ್ತು. ಕೊಟ್ಟವರು ಹಿಂಸೆ ಮಾಡಕ್ಕೆ ಚಿತ್ರಹಿಂಸೆ ತಡೆನಾಗ ಬಂದು ಮನೆ ಬಾಗಿಲು ನಮ್ಮ ಮನೆಯವರಿಗೆ ಸಿಕ್ಕಾಪಟ್ಟೆ ಬೈಯೋದು, ನನಗೂ ಸಿಕ್ಕಾಪಟ್ಟೆ ಬೈಯೋದು. ನನಗೆ ಆಮೇಲೆ ಎಲ್ಲಿ ಅಡಗ ಕುಂತೆ ನಾನು, ಹತ್ತು ಅಡಗ ಕುಂತ ಅವ್ರು ಹಿಂಸೆ ತಡೆನಾಗ ನಾನು ಅಲ್ಲಿಂದ ಕೊಳ್ಪಟ್ಟೆ ಹಿಡ್ಕೊಂಡು ಬಂದು ಊರೊಳಗೆ ಹೊಡೆದ್ಬಿಟ್ಟು ಒಂದು ಹೊಡೆತ ಹೊಡೆದ್ಬಿಟ್ಟು ಮರುವಾದಿ ಪರಿಸ್ಥಿತಿ ಯಾವುದು ಎಲ್ಲ ಅಂತ ಹೇಳಿ ನಾನು ಏನು ಒಂದು ನಿರ್ಧಾರ ಮಾಡಿದೆ ಅಂದರೆ, ಗಂಡ ಹೆಂಡತಿ ಮಕ್ಕಳು, ಮಗಳು ಇಷ್ಟು ಇತ್ತು, ಮಗ ಇಷ್ಟು ಇದ್ದ, ಅಷ್ಟರು ಮಾತಾಡ್ಕೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ನಿರ್ಧಾರ ಮಾಡಿಬಿಟ್ಟೆ ನಾನು. ನಾವು ಅಷ್ಟರು ಕುತ್ಕೊಂಡು ಒಂದು ಟಿ ವಿ ಟಿ ವಿ ಹೇಳಿದೆ ನಾನು, ಇಲ್ಲ.